ಖಂಡಿತವಾಗ್ಲೂ ಇವತ್ತು ಭಾಳಷ್ಟು ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಕಬಿನಿ, ತಾರಕ ಮತ್ತು ನಗು ಮೂರು ಜಲಾಶಯ ಕೂಡ ಭಾಳ ತುಂಬಿದೆ. ನಮಗೆ ಹೆಗ್ಗಡದೇವನಕೋಟೆ ತಾಲೂಕಿಗೆ ಭಾಳ ಉಪಯೋಗ ಆಗ್ತಾ ಇರ್ತಕ್ಕಂಥದ್ದು ತಾರಕ ಜಲಾಶಯ. 4 TMC ನೀರನ್ನ ಹೊಂದಿರತಕ್ಕಂಥ ಡ್ಯಾಮ್ ಅದು. ಅದರಿಂದ ಸುಮಾರು 16,000 ಎಕರೆಯಷ್ಟು ಪ್ರದೇಶಕ್ಕೆ ನೀರು ನಮ್ಮ ತಾಲೂಕಿಗೆ ಅನುಕೂಲ ಆಗ್ತದೆ. ಈ ನಿಟ್ಟಿನಲ್ಲಿ ಇದು ಮೂರನೇ ಬಾರಿ ನಾನು ಬಾಗಿನವನ್ನು ಅರ್ಪಿಸ್ತಕ್ಕಂಥದ್ದು. ಕಳೆದ ಬಾರಿ ಕೂಡ ತುಂಬಕ್ಕಾಗಿಲ್ಲ, ಈ ಬಾರಿ ಭಾಳಷ್ಟು ಖುಷಿ ಆಗ್ತದೆ. ರೈತರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಇವತ್ತು ಡ್ಯಾಮ್ ತುಂಬಿರ್ತಕ್ಕಂಥದ್ದು ಸಂತೋಷ ತರ್ತಕ್ಕಂಥ ವಿಚಾರ. ಅದರಲ್ಲೂ ವಿಶೇಷವಾಗಿ ಗೌರಿ ಹಬ್ಬದ ದಿನನೇ ನಾವು ಬಾಗಿನ ಅರ್ಪಿಸ್ತಾ ಇರ್ತಕ್ಕಂಥದ್ದು ಭಾಳ ವಿಶೇಷತೆ. ಅದರಿಂದ ಉತ್ತಮವಾಗಿ ನಮ್ಮ ತಾಲೂಕಿನ ಜನತೆಗೆ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಕೋರ್ತೀನಿ. ಮತ್ತು ಡ್ಯಾಮ್ನ ಭದ್ರತೆದು ಕೂಡ ಈಗ ಆಲ್ರೆಡಿ ಮತ್ತೆ 7 ಕೋಟಿದು ಕೂಡ ಗುದ್ಲಿ ಪೂಜೆಯನ್ನು ಮಾಡ್ತೀನಿ. ಡ್ಯಾಮ್ ಭದ್ರತೆದು ಜೊತೆಗೆ ಅಲ್ಲಿ ವ್ಯವಸ್ಥೆ ಏನೇನು ವ್ಯವಸ್ಥೆ ಆಗಬೇಕು, ಅದಕ್ಕೆ ಡ್ಯಾಮ್ ಸುತ್ತ ಪೆನ್ಷನ್ ಆಗಿರ್ಬೋದು, ಮತ್ತು ಮೆಟ್ಲಿಂಗ್ ಆಗಿರ್ಬೋದು, ಡ್ಯಾಮ್ ಮೇಲೆ ಡಾಂಬರೀಕರಣ ಆಗ್ಬೋದು, ಇವೆಲ್ಲ ಕೂಡ ಲೈಟಿಂಗ್ ಆಗಿರ್ಬೋದು, ಪರ್ಮನೆಂಟ್ ಆಗ್ತಕ್ಕಂಥ ವ್ಯವಸ್ಥೆಯನ್ನು ನಾನು ಮಾಡ್ತಾ ಇದ್ದೀನಿ. ಅದರಿಂದ ಆ ಡ್ಯಾಮ್ನ ಸುರಕ್ಷಿತವಾಗಿ ಕಾಪಾಡ್ಕೊಂಡು ಬಂದು ತಾಲೂಕಿಗೆ ಒಂದು ಒಳ್ಳೆಯದಾಗಲಿ ಅಂತ ಬಾಗಿನವನ್ನು ಅರ್ಪಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭಾಶಯನ ಕೊಡ್ತೀನಿ.